Kids Kannada.
ಸಿಂಹ ಮತ್ತು ಇಲಿಯ ಸ್ನೇಹ. ದಟ್ಟವಾದ ಕಾಡು. ಅಲ್ಲಿ ಸಿಂಹ ಎಂಬುವ ಒಬ್ಬ ರಾಜನಿದ್ದ. ಅವನು ತುಂಬಾ ಶಕ್ತಿಶಾಲಿಯಾಗಿದ್ದ. ಎಲ್ಲ ಆ ಸಿಂಹನನ್ನು ನೋಡಿದರೆ ಹೆದರುತ್ತಿದ್ದರು. ಆದರೆ ಅವನು ದಯಾಮಯಿ. ಒಂದು ದಿನ ಸಿಂಹ ಬೃಹತ್ ಮರದ ಕೆಳಗೆ ವಿಶ್ರಾಂತಿ ಪಡೆಯುತ್ತಾ ನಿದ್ರೆಗೆ ಜಾರಿತು. ಅಲ್ಲಿ ಚಿಕ್ಕ ಇಲಿ ಆಟವಾಡುತ್ತಾ ಬಂದು ಸಿಂಹದ ಮೇಲೆ, ಬಾಲದ ಮೇಲೆ, ಮೈ ಮೇಲೆ ಎಲ್ಲ ಆಟವಾಡುತ್ತಿತ್ತು. ಅಲ್ಲಿದ್ದ ಪ್ರಾಣಿಗಳೆಲ್ಲವೂ ನೋಡಿ ನಗುತ್ತಿದ್ದವು.
Pencil.
ಸಿಂಹ ಗಾಬರಿಯಿಂದ ತಕ್ಷಣ ಎದ್ದು, ಯಾರು ನನ್ನ ಮೈ ಮೇಲೆ ಓಡಾಡಿದ್ದು ಎಂದು ಗದರುತ್ತಾನೆ, ಘರ್ಜಿಸುತ್ತಾ ತಾನೆ. ಆಗ ಚಿಕ್ಕ ಇಲಿ ಹೆದರಿ, ರಾಜ, ದಯವಿಟ್ಟು ನನ್ನನ್ನು ಬಿಡಿ, ಮುಂದೆ ನಾನು ಸಹಾಯ ಮಾಡುತ್ತೇನೆ ಎಂದು ಕೇಳಿಕೊಂಡಿತು. ಸಿಂಹ ನಗುತ್ತಾ, ಏ ಇಲಿ, ನಿನ್ನಿಂದ ನನಗೆ ಉಪಕಾರ ಸಾಧ್ಯನಾ ಎಂದು ಕೇಳಿತು. ಇಲಿಯನ್ನು ಬಿಟ್ಟಿತು. ಒಮ್ಮೆ ಸಿಂಹ ಬೇಟೆಗಾರನ ಬಲೆಗೆ ಬಿದ್ದಿತು. ಆಗ ಸಹಾಯಕ್ಕಾಗಿ ಗರ್ಜಿಸುತ್ತಾ ಕೂಗಿತು, ಯಾರಾರು ಕಾಪಾಡಿ. ಆಗ ಇಲಿಯೊಂದು ಬಂದು ಆ ಶಬ್ದವನ್ನು ಕೇಳಿ ತನ್ನ ದವಡೆಯಿಂದ ಕಚ್ಚಿ ಹಾಕಿತು. ಸಿಂಹ ಹೊರಬಂದು ಕಣ್ಣೀರು ಹಾಕುತ್ತಾ, ನೀನು ಚಿಕ್ಕವನಾದರೂ ನಿನ್ನ ಸಹಾಯ ದೊಡ್ಡದು. ಆ ದಿನದಿಂದ ಇಲಿ ಹಾಗೆ ಸಿಂಹ ಒಳ್ಳೆಯ ಸ್ನೇಹಿತರಾದರು. ಈ ಕಥೆಯ ನೀತಿ: ಸ್ನೇಹಕ್ಕೆ ಗಾತ್ರ ಮುಖ್ಯವಲ್ಲ, ಹೃದಯ ಶುದ್ಧತೆ ಮುಖ್ಯ.